ಆಳಂದ ತಾಲೂಕಿನ ವೀರಶೈವ ಲಿಂಗಾಯತ ಭವನದಲ್ಲಿ ಗುಲ್ಬರ್ಗ ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿ ಕರ್ನಾಟಕ ಸರ್ಕಾರದ ಸ್ವಾಮಿತ್ವಕ್ಕೆ ಒಳಪಟ್ಟಿದ್ದು, ವಿದ್ಯುತ್ ಪರಿವರ್ತಕರ ಪ್ರಯೋಗಾಲಯ ಮತ್ತು ತೋಟದ ಮನೆಗಳಿಗೆ ವಿದ್ಯುತ್ ಚಾಲನೆ ಕಾರ್ಯಕ್ರಮವನ್ನು ಆಳಂದ ಮತ್ತು ಕಡಗಂಚಿ ಉಪವಿಭಾಗದ ಸಹಯೋಗದೊಂದಿಗೆ ಉದ್ಘಾಟನೆ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಶಾಸಕ ಬಿಆರ್ ಪಾಟೀಲ್, ಮಾದನಿ ಹಿಪ್ಪರಗಾ ವಿರಕ್ತ ಮಠದ ಮಾನಿ ಪ್ರ ಶ್ರೀ ಅಭಿನವ ಶಿವಲಿಂಗ ಮಹಾಸ್ವಾಮಿಗಳು ಮತ್ತು ಜೆಸ್ಕಾಂ ವ್ಯವಸ್ಥಾಪಕ ನಿರ್ದೇಶಕರಾದ ಕೃಷ್ಣ ಬಾಜಪಾಯಿ ಅವರು ಸೇರಿದಂತೆ ವೇದಿಕೆ ಮೇಲಿರುವ ಗಣ್ಯರು ದೀಪಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ವಿದ್ಯುತ್ ತಂತಿ ತಗುಲಿ ಸಾವನ್ನಪ್ಪಿದ ರೈತರಿಗೆ ಪರಿಹಾರ ನೀಡಲಾಯಿತು.
ಆಳಂದ ಇವರು ಕೂಡ ಒಂದು ಆಕಳವನ್ನು ಮಾರಾಟ, ಅವರಿಗೆ ಕೂಡ ಐವತ್ತು ಸಾವಿರ ಚೆಕ್ ಅನ್ನು ನಾವು ಈ ರೈತ ಬಾಂಧವರು.
ಇನ್ನು ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಶಾಸಕ ಬಿಆರ್ ಪಾಟೀಲ್ ಮಾತನಾಡಿದರು.
ಜಾಸ್ತಿ ಹೊಡೆದ್ರೆ ಶಾರ್ಟ್ ಹೊಡಿತೀರಿ, ಇಲ್ಲ ನಾವು ನೀವೇ ಹೋಗ್ತೀರಿ ಅಷ್ಟೇ ಸರ್. आपका ಡಿಪಾರ್ಟ್ಮೆಂಟ್ ಧರಣಿ ಮಾಡಿ ಎಲ್ಲಿ ಕರೆಂಟ್ ಉತ್ಪನ್ನ ಆಗ್ತದೋ, ಎಲ್ಲಿ ಸಪ್ಲೈ ಮಾಡ್ತಿರೋ, ಯಾವ ದೇಶಕ್ಕೆ ಹೋಗ್ತದೋ, ಯಾವ ನಾಡಿಗೆ ಹೋಗ್ತದೋ, ये चमत्कार है आपका जो चल रही है ना करंट का, ये चमत्कार चल रहा है. ಸಮಸ್ಯೆಗಳು ದಿನ ನನಗೆ ಎಷ್ಟು ಫೋನ್ ಬರ್ತವೆ, ಬೇರೆ ಯಾರಿಂದ ಬರಲ್ಲ. ದಿನನಿತ್ಯ ಮುಂದೆ ಹೇಳಿದ್ದು ನಮ್ಮ ಡಿಪೋ ಸುಡಿತು, ನಮ್ಮ ಬಸ್ ಟಿ ವಿ ಸುಡಿತು, ನಮ್ಮ ಮೋಟರ್ ಹಾಳಾಯಿತು, ಎಷ್ಟು ಫೋನ್ಗಳು ನನಗೆ ಬರ್ತವೆ. ನಾನು ಪ್ರತಿಯೊಂದು ಫೋನಿಗೆ ಅಟೆಂಡ್ ಮಾಡ್ತೀನಿ ಮತ್ತು ಸಂಬಂಧಪಟ್ಟಂತ ಅಧಿಕಾರಿಗಳು ಹೇಳ್ತೀನಿ. ಅಧಿಕಾರಿಗಳು ಕೂಡ ಪ್ರಯತ್ನ ಪಟ್ಟು ಕೆಲಸ ಮಾಡ್ತಾರೆ. ವಿಷಯಗಳಿಗೆ ಹೋರಾಟ ಮಾಡೋರಿ, ಒಳ್ಳೆ ಕೆಲಸ ಮಾಡಿದ್ರು ಕೂಡ ನಾವು ಮೆಚ್ಚಬೇಕಾಗುತ್ತೆ. ನಮ್ಮಲ್ಲಿ ಏನಿತ್ತು ಸಮಸ್ಯೆ ಅಂದ್ರೆ ಹದಿನೇಳು ಸಾವಿರ ಪಂಪ್ ಸೆಟ್ ನಾವು ಆಳಂದ ತಾಲೂಕಲ್ಲಿ. ಮೊದಲು ಕಲಬುರಗಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಪಂಪ್ ಸೆಟ್ ಇರುವಂತ ತಾಲೂಕು ಅಂದ್ರೆ ಆಳಂದ. ಈಗ ಅಫಜಲ್ಪುರದಲ್ಲಿ ಜಾಸ್ತಿ ಆಗಿದೆ, ಭೀಮಾ ನದಿ ನೀರು ಬಂದ ಮೇಲೆ. ನಮ್ಮಲ್ಲಿ ಇನ್ನೂ ಜಾಸ್ತಿ ಆಗ್ತವೆ, ಆದ್ರೆ ಬಾವಿ ನೀರೇ ಇಲ್ಲ, ಬೋರ್ವೆಲ್ ನೀರೇ ಇಲ್ಲ, ಕರೆಂಟ್ ಕೂಡ ಸರಿಯಾಗಿ ಸಿಗಲ್ಲ. ಈಗ ಇವತ್ತು ಕರೆಂಟ್ ಸಮಸ್ಯೆ ಎಷ್ಟು ಭಯಾನಕ ಇದೆ ಅಂದ್ರೆ ಕರೆಂಟ್ ಬಿಟ್ಟರು ನಡೆಯಲ್ಲ, ನಮ್ಗೆ ಹಿಡಿದ್ರು ನಡೆಯಲ್ಲ, ಅಷ್ಟು ದೊಡ್ಡ ಸಮಸ್ಯೆ. ಈಗೇನು ಲೋಡ್ ಜಾಸ್ತಿ ಆಗಿ ಮೇಲೆ ಮೇಲೆ ಟಿ ಸಿಗಳು ಸುಡ್ತಿದ್ದು, ಮೋಟರ್ಗಳು ಸುಡ್ತಿದ್ದು, ಇವತ್ತು ಸುಡ್ತವೆ. ಕಾರಣಗಳು ಬೇರೆ ಇದಾವೆ. ಇಪ್ಪತ್ತೈದು ಕೆಪಾಸಿಟಿ ಇರ್ತದೆ, ನಿಮ್ಮಂಥವ್ರ ಮಾತು ಮೇಲೆ ನಾವು ಐವತ್ತು ಹಾಕಿರ್ತೀವಿ, ಓವರ್ಲೋಡ್ ಆಗಿ ಸುಡ್ತವೆ. ಕಡೆ ನಾವು ಬೈತೀವಿ, ಕೆ ನೀವು ಬೈತೀವಿ. ಸಮಸ್ಯೆ ನಮ್ದು ತಪ್ಪಿದೆ, ಅವ್ರದ್ದು ತಪ್ಪಿದೆ. ಮತ್ತು ಕೆಲವರು ಹುಕ್ಗಳು ಹಾಕಿ ಕರೆಂಟ್ ನೋಡ್ಕೋತಾರೆ, ಕಾನೂನು ಬಾಹಿರ. ದಯಮಾಡಿ ನಾನು ಹೇಳ್ತೀನಿ, ಕಾನೂನು ಎಲ್ಲರಿಗೂ ಒಂದೇ. ನಾನು.
ಈ ಸಂದರ್ಭದಲ್ಲಿ ಪ್ರಭು ಮಡ್ಡಿತೋಟ, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಆಳಂದ್, ಡಿವೈಎಸ್ಪಿ ತಮ್ಮರಾಯ ಪಾಟೀಲ್, ವೆಂಕಟೇಶ್ ಹಾಲವ್, ಕೇದಾರ್ ಪಾಟೀಲ್, ಜಗದೀಶ ದಾಬಾ, ಗುರುಶರಣ್ ಪಾಟೀಲ್, ಸುಪುತ್ರಪ್ಪ ಪಾಟೀಲ್, ಇಲಾಖೆಯ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು, ಗ್ರಾಹಕರು ಭಾಗಿಯಾಗಿದ್ದರು. Prabhugouda, on spot news, Aland.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.